ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ಮೈತ್ರಿಕೂಟದ ಪಕ್ಷವೊಂದರಿಂದಲೇ ಎದುರಾಗಿದ್ದ ಎಲ್ಲ ವಿಘ್ನಗಳನ್ನು ನಿವಾರಿಸಿಕೊಂಡು ಮಹಾರಾಷ್ಟ್ರದಲ್ಲಿ ಮಹಾಯುತಿ ಟೂ ಪಾಯಿಂಟ್ ಓ ನೂತನ ಸರ್ಕಾರ ದೇವೇಂದ್ರ ಫಡ್ನವೀಸ್ ಸಾರಥ್ಯದಲ್ಲಿ ಇದೀಗ ಅಸ್ತಿತ್ವಕ್ಕೆ ಬಂದಿದೆ. ಮೂರನೇ ಸಲ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ದೇವೇಂದ್ರ ಸರಿತಾ ಗಂಗಾಧರ್ ರಾವ್ ಫಡ್ನವೀಸ್ ಪ್ರಮಾಣದ ಗೌಪ್ಯ ಸ್ವೀಕರಿಸಿದ್ದಾರೆ. ಇವರ ಜೊತೆಗೆ ಎನ್ಸಿಪಿ ಅಜಿತ್ ಬಣದ ಅಜಿತ್ ಪವಾರ್ ಉಪಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರಿದ್ದಾರೆ. ಆದರೆ ತಾನೇ ಮುಖ್ಯಮಂತ್ರಿ ಆಗಬೇಕು, ಇಲ್ಲ ತನಗೆ ಗೃಹ ಖಾತೆ ಕೊಟ್ಟರೆ ಉಪಮುಖ್ಯಮಂತ್ರಿ ಆಗುವ ಬಲವಾದ ಕೋರಿಕೆ ಇಟ್ಟಿದ್ದ ಹಿಂದಿನ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಡಿಮೋಟ್ ಆಗಿ ಡಿಸಿಎಂ ಕುರ್ಚಿಗೆ ಸಮಾಧಾನ ಪಡುವಂತಾಯಿತು. ಹೊಸ ಸರ್ಕಾರದ ಸಾರಥಿ ಹಾಗೂ ಸಹ ಸಾರಥಿಗಳಿಗೆ ರಾಜ್ಯಪಾಲ ಶ್ರೀ ಸಿ ಪಿ ರಾಧಾಕೃಷ್ಣ ಪ್ರಮಾಣವಚನದ ಗೌಪ್ಯ ಬೋಧಿಸಿದರು. ಮುಂಬೈ ನಗರದ ಐತಿಹಾಸಿಕ ಆಜಾದ್ ಮೈದಾನದಲ್ಲಿ ಮೂರು ಪಕ್ಷಗಳ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಸಮ್ಮುಖದಲ್ಲಿ ನಡೆದ ಮಹಾಯುತಿ ಟೂ ಪಾಯಿಂಟ್ ಓ ಹೊಸ ಸರ್ಕಾರ ಸ್ಥಾಪನೆಯ ಅಭೂತಪೂರ್ವ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಭೂ ಸಾರಿಗೆ ಮಂತ್ರಿ ನಿತಿನ್ ಗಡ್ಕರಿ, ಕೇಂದ್ರ ಸಚಿವರಾದ ಗಿರಿರಾಜ್ ಸಿಂಗ್ ಮತ್ತು ರಾಮದಾಸ್ ಅಠವಳೆ, ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಸೇರಿದಂತೆ ಬಿಜೆಪಿ ವರಿಷ್ಠರು ಮತ್ತು ಬಿಜೆಪಿ ಹಾಗೂ ಎನ್ಡಿಎ ಮೈತ್ರಿಕೂಟದ ರಾಜ್ಯ ಸರ್ಕಾರಗಳ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಒಗ್ಗಟ್ಟು ಪ್ರದರ್ಶಿಸಿದರು. ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುವಾಗ ಫಡ್ನವೀಸ್ ತಮ್ಮ ಹೆಸರಿನ ಜೊತೆಗೆ ತಾಯಿ ಸರಿತಾ ಫಡ್ನವೀಸ್ ಹೆಸರನ್ನು ಸೇರಿಸಿಕೊಂಡರು. ಇವರನ್ನೇ ಅನುಸರಿಸಿದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಕೂಡ ತನ್ನ ತಾಯಿ ಆಶಾ ತಾಯಿ ಹೆಸರು ಜೋಡಿಸಿಕೊಂಡರು. ಮಹಾರಾಷ್ಟ್ರದ ಸಾರಥಿಗಳ ಈ ನಡೆ ಒಂದು ರಾಷ್ಟ್ರ ಮತ್ತು ಸಮಾಜದ ಪ್ರಗತಿಯಲ್ಲಿ ಸ್ತ್ರೀ ಪಾತ್ರವು ಪುರುಷನಿಗೆ ಸಮಸಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬ ಪ್ರಧಾನಿ ನರೇಂದ್ರ ಮೋದಿಯವರ ಪರಿಕಲ್ಪನೆಗೆ ಸ್ಪಂದಿಸುವಂತೆ ಇಡೀ ಪ್ರಮಾಣವಚನ ಸಮಾರಂಭದ ಆಕರ್ಷಣೆಗೆ ಕಾರಣವಾಯಿತು. ಸಮಾರಂಭದ ವೇದಿಕೆಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುತ್ತಿದ್ದಂತೆ ಸಭಾಂಗಣದಲ್ಲಿ ಜಮಾಯಿಸಿದ್ದ ಸಾಗರೋಪಾದಿ ಅಭಿಮಾನಿಗಳ ಧ್ವನಿಯಲ್ಲಿ ಜೈ ಶ್ರೀರಾಮ್, ಜೈ ಶ್ರೀಕೃಷ್ಣ ಹಾಗೂ ಮೋದಿ ಮೋದಿ ಎಂಬುವ ಹೆಸರುಗಳ ಉದ್ಘೋಷಣೆಗಳು ಎಲ್ಲೆಲ್ಲೂ ಮೇಳೈಸಿತು. ಮಹಾಯುತಿ ಮೈತ್ರಿಕೂಟ ಇತ್ತೀಚೆಗೆ ಪೂರ್ಣಗೊಂಡ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣಾ ಫಲಿತಾಂಶದಲ್ಲಿ ಪ್ರಚಂಡ ಬಹುಮತ ಪಡೆದಿದ್ದರೂ ಮುಖ್ಯಮಂತ್ರಿ ಆಯ್ಕೆ ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡಿತ್ತು. ಅಧಿಕಾರಕ್ಕಾಗಿ ಮೊಂಡತನದ ಕಾಲು ಹೊಸೆಯುತ್ತಾ ರಾಜಕೀಯ ಪ್ರಹಸನ ಸೃಷ್ಟಿ ಮಾಡಿದ್ದ ಖುದ್ದು ಏಕನಾಥ ಶಿಂದೆ ಕಡೆಗೆ ಜಾಣಮರಿಯಾಗಿ ಬುಧವಾರ ಮಾಧ್ಯಮಗಳ ಮುಂದೆ ನಿಂತು ದೇವೇಂದ್ರ ಫಡ್ನವೀಸ್ ಅವರ ಹೆಸರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಮೊದಲ ಸೂಚಕನಾಗಿ ಘೋಷಿಸುವ ಮೂಲಕ ಮಹಾರಾಷ್ಟ್ರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ಕವಿದಿದ್ದ ಎಲ್ಲ ರಾಜಕೀಯ ಅಭದ್ರತೆಯ ಮೋಡಗಳನ್ನು ತಿಳಿಗೊಳಿಸಿದ್ದರು. ನಂತರ ಮಹಾಯುತಿ ಮೈತ್ರಿಕೂಟದ ಮೂರೂ ಪಕ್ಷಗಳ ಪ್ರಮುಖರಾದ ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ರಾಜ್ಯಪಾಲರನ್ನು ಭೇಟಿ ಮಾಡಿ ಸರ್ಕಾರ ರಚನೆಗೆ ಹಕ್ಕು ಮಂಡಿಸಿದ್ದರು.
ಅಂತೂ ಇಂತೂ ಮಹಾರಾಷ್ಟ್ರದಲ್ಲಿ ಎದುರಾಗಿದ್ದ ಹನ್ನೊಂದು ದಿನಗಳ ರಾಜಕೀಯ ಫೈಂಗಲ್ ಚಂಡಮಾರುತ ಶಾಂತವಾಗಿದೆ. ಮಹಾಯುತಿ ಟೂ ಪಾಯಿಂಟ್ ಓ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಆದರೆ ತಗಾದೆ ತೆಗೆದ ಶಿವಸೇನೆ ಏಕನಾಥ್ ಸಿಂಧೆ ಮತ್ತು ಎನ್ಸಿಪಿ ಅಜಿತ್ ಪವಾರ್ ಬಣಗಳನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ಮತ್ತು ಜನಪರ ಕೆಲಸಗಳನ್ನು ತಮ್ಮ ದೃಷ್ಟಿಕೋನದಂತೆ ಮುನ್ನಡೆಸಿ ಮೋದಿ ನೋಟದಲ್ಲಿ ಮತ್ತೊಬ್ಬ ಯೋಗಿ ಆದಿತ್ಯನಾಥ್ ಬಿರುದಾಂಕಿತರಾಗುವ ಗುರುತರ ಜವಾಬ್ದಾರಿ ದೇವೇಂದ್ರ ಫಡ್ನವೀಸ್ ಹೆಗಲೇರಿದೆ. ಮುಂದಿನ ದಿನಗಳಲ್ಲಿ ಫಡ್ನವೀಸ್ ಇಡುವ ಚಾಣಕ್ಯ ನಡೆಯ ಒಂದೊಂದು ಕಾಮ್ ಕಾರ್ ಹೆಜ್ಜೆಗಳ ಮೇಲೆ ಎಲ್ಲವೂ ನಿರ್ಭರವಾಗಿದೆ. ಅಮಿತ್ ಶಾ ಅವರನ್ನು ಕಳೆದ ಕೆಲ ವರ್ಷಗಳಿಂದ ಅವಮಾನಿಸಿದ ಉದ್ಧವ್ ಬಣ ಸಂಜಯ್ ರಾವುತ್ ವ್ಯೂಹದಲ್ಲಿ ಸಿಲುಕಿ ಅಧಿಕಾರ ರಾಜಕೀಯದಿಂದ ಅತಿದೂರ ಸರಿದು ಮಹಾರಾಷ್ಟ್ರದ ಮಣ್ಣಲ್ಲಿ ಮಣ್ಣಾಗಿ ಬಿಟ್ಟಿದೆ. ಅಧಿಕಾರ ದಾಹಕ್ಕಾಗಿ ಹಿಂದೂ ಸಾಮ್ರಾಟ್ ತಂದೆ ಬಾಳಾ ಠಾಕ್ರೆ ಅವರ ಸಿದ್ಧಾಂತ ಮೂಲೆಗೆ ಸರಿಸಿ ಕಾಂಗ್ರೆಸ್ ಮತ್ತು ಎನ್ಸಿಪಿ ಶರದ್ ಪವಾರ್ ಕ್ಯಾಂಪ್ ಸೇರಿ ಸರ್ಕಾರ ರಚಿಸಿಕೊಂಡು ಮಹಾರಾಷ್ಟ್ರದಲ್ಲಿ ಶರದ್ ಚಾಣಕ್ಯ ನಡೆಯ ಮುಂದೆ ಯಾರೂ ಇಲ್ಲ ಅಂತ ಕೆಲಕಾಲ ಮೆರೆದ್ರು ಉದ್ಧವ್ ಠಾಕ್ರೆ. ಆದರೆ ಇವತ್ತು ಅದೇ ಮುತ್ಯ ರಾಜಕಾರಣಿ ಹೇಳ ಹೆಸರಿಲ್ಲದೆ ಚಾದರ್ ಹೊದ್ದು ಮಲಗುವಂತಾಗಿದೆ. ನಿಧಾನವಾಗಿ ಮಹಾರಾಷ್ಟ್ರದ ರಾಜಕೀಯ ಘಟನಾ ಕ್ರಮ ನೋಡುವುದಾದರೆ ಮೊದಲು ಶಿವಸೇನೆ ಮನೆಯೊಂದು ಬಾಗಿಲೆರಡಾಯಿತು, ನಂತರ ಎನ್ಸಿಪಿ ಸರದಿ. ಹೀಗೆ ತನ್ನಗೆ ಚಳ್ಳೆಹಣ್ಣು ತಿನ್ನಿಸಿದ ಲಾಲಸಿಗಳಿಗೆ ಮೋದಿ ಟೀಮ್ ಸಮುದ್ರದಂತಿರುವ ಗಟ್ಟಿಗ ದೇವೇಂದ್ರ ಫಡ್ನವೀಸ್ ಅಸ್ತ್ರ ಬೀಸಿ ಈಗ ಇದೇ ಅಸ್ತ್ರವನ್ನು ಮಹಾರಾಷ್ಟ್ರದ ಹೊಸ ರಾಜಕೀಯ ಚಾಣಕ್ಯನಾಗಿ ಉದಯಿಸುವಂತೆ ಮಾಡಿದೆ. ಇದು ರಾಷ್ಟ್ರಹಿತ ಹಾಗೂ ಜನಪರ ಕಾಳಜಿಯ ರಾಜಕೀಯ ಮಾಡುವ ಮೋದಿ ಶಾ ನಡಿಗೆಯಾಗಿದೆ. ನರೇಂದ್ರ ಮೋದಿ ಮತ್ತು ದೇಶದ ಪ್ರಸ್ತುತ ಬೇರೆ ನಾಯಕರಲ್ಲಿ ಇರುವ ವ್ಯತ್ಯಾಸ ಇಷ್ಟೇ, ಫರಕ್ ಇಷ್ಟೇ. ಮೋದಿ ಪ್ರತಿಯೊಂದು ವಿಷಯದ ಬಗ್ಗೆ ಆಳವಾದ ಹೋಂವರ್ಕ್ ಮಾಡಿಕೊಂಡು ಮಾತಿಗಿಳಿಯುವ ರಾಷ್ಟ್ರಪರ ಮುತ್ಸದ್ದಿ. ಇವರ ಒಂದೊಂದು ಡೈಲಾಗ್ ಬಗ್ಗೆ ಪ್ರತಿ ಭಾರತೀಯ ಆಲೋಚಿಸುವಂತೆ ಮಾತಾಡ್ತಾರೆ. ಇದೇ ಇವರ ತಗಡ ಪ್ರೆಸೆಂಟಬಿಲಿಟಿ. ಇದೇ ಇವರ ಮತ್ತು ಇತರ ನಾಯಕರಲ್ಲಿರುವ ಭಾರಿ ಫರಕ್, ಅಜಗಜಾಂತರ ವ್ಯತ್ಯಾಸ. ಅದಕ್ಕೆ ಇರಬೇಕು ಯಾರು ವಿರೋಧಿ, ಇನ್ಯಾರು ಸಹಯೋಗಿ, ಎಲ್ಲರೂ ತಲೆಬಾಗಿ ಸರೆಂಡರ್ ಆಗಿಬಿಡ್ತಾರೆ ಕಡೆಗೆ ಈ ಮೋದಿಯ ಛಪ್ಪನ್ ಇಂಚ್ ಛಾತಿ ಎದುರು. ಈ ಮಾತನ್ನು ತಾಳೆ ಹಾಕಿ ಸದ್ಯದ ಬೆಳವಣಿಗೆ ನೋಡುವುದಾದರೆ ಮಹಾರಾಷ್ಟ್ರದ ಏಕನಾಥ್ ಶಿಂದೆ ನಡೆ ನೆನಪಿಗೆ ಬರುತ್ತದೆ. ಅಬ್ಬಬ್ಬ, ಅದೆಷ್ಟು ಪ್ರಹಸನ ಮಾಡಿದರು ಕಳೆದೊಂದು ವಾರದ ಸಮಯದಲ್ಲಿ. ಈಗ ಆ ಪ್ರಭೂತಿಯ ಮಂಕು ಬುದ್ಧಿ ಆತನಿಗೆ ಎಚ್ಚೆತ್ತುಕೊಳ್ಳುವಂತೆ ಮಾಡಿತು. ಅದಕ್ಕಾಗಿಯೇ ಅನ್ಯ ಮಾರ್ಗವಿಲ್ಲದೆ ಶಿಂದೆ ಸಾಹೇಬ್ ಬಿಜೆಪಿ ಮುಂದೆ ಸರೆಂಡರ್ ಆಗಿ ತಲೆಬಾಗಿ ನಿಂತಿದ್ದಾರೆ. ಕಳೆದ ಒಂದು ವಾರದಿಂದ ಮೂತಿ ಉಬ್ಬಿಸಿಕೊಂಡು ಊರೂರು ತಿರುಗಿಕೊಂಡು ಶಿಂದೆ ಬುಧವಾರ ಕಿಲಕಿಲನೆ ನಗೆ ಬೀರುತ್ತಾ ಮುಂಬೈ ನಗರದಲ್ಲಿ ನಿಂತಿದ್ದರು. ಎಲ್ಲರಲ್ಲಿ ಹೊಸ ಹುರುಪನ್ನು ತಂದಿಡುವಲ್ಲಿ ಪ್ರಯತ್ನಿಸಿದರು. ಫಡ್ನವೀಸ್ ಹೆಸರಿಗೆ ಮೊಹರ್ ಹಾಕಲು ಮಹಾ ಸರ್ಕಾರ್ ಮಾರ್ಗ ಸುಗಮ ಮಾಡಿಕೊಟ್ರು. ಮೋದಿಗೂ ಬೇರೆ ನಾಯಕರಿಗೂ ಇರುವ ಪ್ರೆಸೆಂಟಬಿಲಿಟಿ ವ್ಯತ್ಯಾಸದ ಇನ್ನೊಂದು ಉದಾಹರಣೆ ಪ್ರತಿಪಕ್ಷ ನಾಯಕ ಬಾಲಕ್ ಬುದ್ಧಿ ರಾಹುಲ್ ಗಾಂಧಿಯನ್ನ ಒಮ್ಮೆ ನೋಡೋಣ.
ಈತ ಕಳೆದ ಒಂದು ವಾರದ ಚಳಿಗಾಲದ ಅಧಿವೇಶನದ ಸಮಯ ಹಾಳುಗೆಡವಿ ಅದಾನಿ ಅದಾನಿ ಅಂದ್ರು. ಅದು ಅವರಿಗೆ ಮಾರ್ಕ್ಸ್ ತರದಾದಾಗ ಅದರ ಕೈಬಿಟ್ಟು ಈಗ ಸಂಭಲ್ ಸಂಭಲ್ ಅಂತ ಜಪಮಣಿ ತಿರುಗಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಅವರ ವಿಷಯ ವಸ್ತು ಸುದ್ದಿ ಮೂಲವಾಗಿ ಬಹಳ ಕಾಲ ದೇಶದಲ್ಲಿ ಚಾಲ್ತಿಯಲ್ಲಿ ಇರಲಾರದು ಎಂಬುವುದು. ದೇಶದ ಜನತೆ ಇವರ ಮಾತುಗಳಿಗೆ ಸೊಪ್ಪು ಹಾಕಲಾರರು ಎಂಬುದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ರಾಗ ಅವರ ಮಂಕು ಬುದ್ಧಿಗೆ ಹೊಳೆಯುವ ವಿಷಯ ವಸ್ತುಗಳೆಲ್ಲ ಪೊಳ್ಳಾಗಿ ಬಿಡುತ್ತವೆ. ಅವರ ಕಿರುಚಾಟ ದೇಶದ ಜನರಿಗೆ ಟೈಮ್ ಪಾಸ್, ಪಪ್ಪು ಕಿ ಲಾಫ್ಟರ್ ಟೈಮ್ ಪಾಸ್ ಹಾಸ್ಯದ ವಿಷಯವಾಗಷ್ಟೇ ಜೋಳು ಜೋಳು ಆಗಿ ಉಳಿದು ಬಿಡುತ್ತದೆ. ಅವರೆತ್ತುವ ವಿಚಾರ ಗಾಂಭೀರ್ಯತೆಯ ಮೋಡ್ ಪಡೆಯಲಾರದು ಎಂಬುದು ಖಚಿತವಾಗಿ ಬಿಟ್ಟಿದೆ. ಕಾಮ್ಕಾರ್ ಮೋದಿ, ಚಾಣಕ್ಯ ಶಾ ಜೋಡಿ ಮುಂದೆ ದೇಶದ ಯಾವ ರಾಜಕಾರಣಿಯ ರಾಜಕೀಯದ ದೊಂಬರಾಟ ಗಾಳ ನಡೆಯಲಾರದು ಎಂಬುದು ಶಿವಸೇನೆ ಸಿಂಧೆ ಬಣದ ಈ ದಿನಗಳ ವರ್ತನೆ ಮತ್ತು ಆ ನಡೆಗೆ ಕಡೆಗೆ ಸಿಕ್ಕ ಉತ್ತರವೇ ಸಾಕ್ಷಿಯಾಗಿ ನಿಲ್ಲುತ್ತದೆ. ಅಂತೂ ದೇವೇಂದ್ರ ಫಡ್ನವೀಸ್ ಅವರ ಮುಂದೆ ಮುಂದಿನ ಐದು ವರ್ಷಗಳು ಮಹಾರಾಷ್ಟ್ರದ ಪ್ರಗತಿಯ ಕಾರ್ಯ ಚಟುವಟಿಕೆಗಳ ಜೊತೆಗೆ ಮೈತ್ರಿ ಪಕ್ಷಗಳನ್ನು ಹಿಡಿದಿಟ್ಟುಕೊಂಡು ಸಾಗುವುದು ದೊಡ್ಡ ಸವಾಲಾಗಿ ನಿಲ್ಲುತ್ತದೆ. ಈ ಸವಾಲನ್ನು ಅವರು ಹೇಗೆ ನಿರ್ವಹಿಸುತ್ತಾರೆ ಎಂಬುದು ಮುಂದಿನ ದಿನಗಳಲ್ಲಿ ನಮ್ಮ ತಿಳುವಳಿಕೆಗೆ ಬರಲಿದೆ. ಭಾರತದ ಉದ್ಯಮ ರಂಗದ ದಿಗ್ಗಜ ಅಂಬಾನಿ, ಜ್ಯೋತಿರಾದಿತ್ಯ ಸಿಂಧ್ಯಾ, ಮಾಮಾಜಿ ಪಿಯೂಷ್ ಗೋಯಲ್ ಸೇರಿದಂತೆ ಕೇಂದ್ರ ಸರ್ಕಾರದ ಮಂತ್ರಿ ಪರಿಷತ್ತಿನ ಅನೇಕ ಪ್ರತಿನಿಧಿಗಳು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಬಿಜೆಪಿಯ ಮಹಾರಾಷ್ಟ್ರದ ಅಬ್ಸರ್ವರ್ ಆಗಿ ಮುಖ್ಯಮಂತ್ರಿ ಆಯ್ಕೆಯಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸಿದ ನಿರ್ಮಲಾ ಸೀತಾರಾಮನ್ ಹಾಗೂ ರೂಪಾಣಿ, ಮಹಾರಾಷ್ಟ್ರದ ನಾರಾಯಣ್ ರಾಣೆ, ರಾಮ್ ನಾಯಕ್, ಮಹಾರಾಷ್ಟ್ರದ ಇನ್ನಿತರ ಅನೇಕ ರಾಜಕಾರಣಿಗಳು, ಕರ್ನಾಟಕದ ಬಿಜೆಪಿ ಮುಖಂಡ ಸಿ ಟಿ ರವಿ, ಕ್ರಿಕೆಟ್ ಕಲಿ ಸಚಿನ್ ತೆಂಡೂಲ್ಕರ್, ಕಲಾವಿದ ರಣಧೀರ್ ಕಪೂರ್, ಎಸ್ ಆರ್ ಕೆ ಸೇರಿದಂತೆ ಬಾಲಿವುಡ್ ಚಿತ್ರರಂಗದ ಘಟಾನುಘಟಿಗಳು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ವಿದರ್ಭ ಪ್ರಾಂತದ ನಾಲ್ಕನೇ ವ್ಯಕ್ತಿ ದೇವೇಂದ್ರ ಫಡ್ನವೀಸ್ ಅವರ ಈ ಮುಖ್ಯಮಂತ್ರಿ ಕಿರೀಟದ ತಿಲಕ್ ಸಮಾರಂಭದಲ್ಲಿ ದೇಶದ ಹೀಗೆ ನಾನಾ ಕ್ಷೇತ್ರಗಳ ಗಣ್ಯರು ಉಪಸ್ಥಿತರಾಗಿದ್ದರು. News report, Vishwaplus T V.